ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಅಜಯ್ ಮತ್ತೆ ಅಭಿಷೇಕ್, ಆಮೇಲೆ ಸಂತೋಷ್, Kudla rampage ಅಜಯ್ ಮತ್ತೆ ಸಂಚಾರಿ ಸ್ಟುಡಿಯೋ ಸಂತೋಷ್ ಮತ್ತೆ ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅನ್ನೋ ಈ ಮೂರು ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದಾರಂತೆ. ಅದು ಯಾರು ಅಂತ ಕೇಳಕ್ ಹೋದ್ರೆ ಧರ್ಮಸ್ಥಳದ ಆಟೋ ಚಾಲಕರು ಅನ್ನೋ ಒಂದು ಸದ್ದು ಬರ್ತಾ ಇದೆ. ಅದನ್ನ ಖುದ್ದು ಅಭಿಷೇಕ್ ಅನ್ನೋ ಹುಡುಗ ಪೋಸ್ಟ್ ಮಾಡಿದ್ದಾನೆ.
ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು ಐವತ್ತು ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು.
ಧರ್ಮಸ್ಥಳದ ಆಟೋ ಚಾಲಕರು, ನೂರಾರು ಆಟೋ ಚಾಲಕರು ಬಂದು, ಅಂದ್ರೆ ಐವತ್ತರಿಂದ ನೂರು ಜನ ಆಟೋ ಚಾಲಕರು, ಒಂದು ಐವತ್ತು ಅರವತ್ತು ಜನ ಆಟೋ ಚಾಲಕರು ಇದ್ರು ಅದರಲ್ಲಿ. ಅವರು ಅಂದ್ರೆ ಆಟೋ ಚಾಲಕರು ಅಂತ ಸ್ಪಷ್ಟತೆಯಿಂದ ಹೇಳ್ತಾ ಇದ್ದಾನೆ ಅವನು, ಆಟೋ ಚಾಲಕರೇ ಬಂದು ನನಗೆ ಹೊಡೆದಿದ್ದಾರೆ ಅಂತೇಳಿ. ಈ ಧರ್ಮಸ್ಥಳದ ಆಟೋ ಚಾಲಕರಿಗೆ ಇಡೀ ರಾಜ್ಯದ ಆಟೋ ಚಾಲಕರ ಕಡೆಯಿಂದ ಒಂದು ಖಂಡನೆ. ಇವರು ಎಲ್ಲ ಆಟೋ ಚಾಲಕರು ಗೂಂಡಾಗಳು ಅನ್ನೋ ಒಂದು ಮನೋಭಾವನೆ ತರ್ತಿದ್ದಾರೆ. ಈ ಧರ್ಮಸ್ಥಳದ ಆಟೋ ಚಾಲಕರಿಗೆ ಇಡೀ ರಾಜ್ಯದ ಆಟೋ ಚಾಲಕರ ಖಂಡನೆ ಇದ್ದೇ ಇರ್ತದೆ. ಆಟೋ ಚಾಲಕನಾಗಿ ಇಂಥ ಕೆಲಸ ಮಾಡಿದ್ರೆ ನಾವು ಬೆಂಗಳೂರಿನ ಆಟೋ ಚಾಲಕರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಸ್ವಾಮಿ, ಆಯ್ತಾ? ಪ್ರತಿಯೊಬ್ಬ ಆಟೋ ಚಾಲಕಂದೂ ಇದರ ಈ ವಿಷಯದಲ್ಲಿ ಖಂಡನೆ ಇದ್ದೇ ಇರ್ತದೆ. ಪ್ರತಿಯೊಬ್ಬ ಆಟೋ ಚಾಲಕನು ಖಂಡಿಸ್ಬೇಕು ಇದನ್ನ. ಆ ಒಬ್ಬ ಯೂಟ್ಯೂಬ್ ಯೂಟ್ಯೂಬರ್ ಸ್ವಾಮಿ ಅವನು, ಮಾಧ್ಯಮದವರಿಗೆ ಯೂಟ್ಯೂಬ್ ಅವರಿಗೆ ಮನ್ಸೋ ಇಚ್ಛೆ ಹೊಡಿಯುವಂಥದ್ದು ಹೊಡಿಯುವಂಥದ್ದು ಬಡಿಯುವಂಥದ್ದು ಅಂಥದ್ದು ಏನಾನ ಇದ್ರೆ ಪೊಲೀಸ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ. ಸೊ ಯಾವುದೇ ವಿಚಾರದಲ್ಲಿ ಹೆಂಗ ನಾವು ಹೋಗ್ಲಿ, ಈ ವಿಚಾರದಲ್ಲ ನಾವು ಪೊಲೀಸ್ ಅವ್ರಿಗೆ ಕೃತಜ್ಞತೆ ಹೇಳಲೇಬೇಕು. ಅವ್ರಿಲ್ಲ ಅಂದಿದ್ರೆ ಇವತ್ತಿಗೆ ಅವರು ಮೂರು ಜನನು ಪೋಯ ಸೀದಾ. ಯಾರು? ಅಜಯ್, ಅಭಿಷೇಕ್, ಸಂತೋಷ್, ಈ ಮೂರು ಜನನು ರಾಜ್ಯ ಪೊಲೀಸ್ ಇಲಾಖೆ ಏನನ ಅಲ್ಲಿಲ್ಲ ಅಂದಿದ್ದಿದ್ರೆ ಮೂರು ಜನನು ಏಕಾಏಕಿ ಶಿವನ್ ಪಾದ ಸೇರ್ಕೊಬಿಟ್ಟಿರೋರು ಅಂತ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ನಮಗೂ ಅದು ಗೊತ್ತಿಲ್ಲ, ನೋಡುವ. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಈ ಆಟೋ ಚಾಲಕರಿಗೆ, ಆ ಊರಿನ ಆಟೋ ಚಾಲಕರಿಗೆ ಇಡೀ ರಾಜ್ಯದ ಆಟೋ ಚಾಲಕರ ಕಡೆಯಿಂದ ಒಂದು ಖಂಡನೆ, ಎಲ್ಲರೂ ಖಂಡಿಸ್ಲೇಬೇಕು. ನೋಡುವ, ಈ ಪ್ರತಿಯೊಬ್ಬರು ನಮ್ಮ ಅಧ್ಯಕ್ಷರುಗಳಾಗಿರ್ಬೋದು, ನಮ್ಮ ಉಪಾಧ್ಯಕ್ಷರುಗಳಾಗಿರ್ಬೋದು, ನಮ್ಮ ಸಂಘ ಸಂಘಟನೆಗಳು ಪ್ರತಿಯೊಬ್ಬರು ಈ ಧರ್ಮಸ್ಥಳದ ಆಟೋ ಚಾಲಕರನ್ನ ವಿರೋಧ ಮಾಡಲೇಬೇಕು. ಇವರೆಲ್ಲ ಆಟೋ ಚಾಲಕ ಚಾಲಕರಾಗಿ ಇಂಥ ಒಂದು ಕೆಲಸ ಮಾಡಕ್ಕೆ ನಾಲಾಯಕಗಳು ಇವರು. ಇಂಥ ಒಂದು ಕೆಲಸ ಮಾಡೋಕ್ಕೆ ಯೋಗ್ಯತೆನೇ ಇಲ್ಲ ಇವ್ರಿಗೆ. ಆ ಆಟೋ ಚಾಲಕರಂದ್ರೆ ಏನ್ರಿ? ಕನ್ನಡ ಪ್ರೀತಿ, ಅಭಿಮಾನ, ವಿಶ್ವಾಸ ಅನ್ನೋದಕ್ಕೆ ಹೆಸರಾಗಿರೋದು. ಯೂಟ್ಯೂಬರ್ಗಳಿಗೆ ಹೊಡೆದು ಮೂಲೆಯಲ್ಲಿ ಕುಂಡ್ರಸಕ್ಕಲ್ಲ, ಹಾಸ್ಪಿಟ್ಲಲ್ಲಿ ಮಲಗ್ಸಕ್ಕಲ್ಲ. ಆಟೋ ಚಾಲಕರಂದ್ರೆ ಸಮಾಜ ಸೇವಕರು, ನಾವು ಕಾಕಿ ಬಟ್ಟೆ ತೊಟ್ಟಿರೋರು ಆಟೋ ಚಾಲಕರುಗಳು.
ಇಂಥ ಒಂದು ಇದ್ರಲ್ಲಿ ಇರ್ಬೇಕಾದ್ರೆ ಆಟೋ ಚಾಲಕರ ವರ್ಗಕ್ಕೆ ಕಳಂಕ ತರುವಂತ ಕೆಲಸ ಮಾಡಿರೋ ಧರ್ಮಸ್ಥಳದ ಆಟೋ ಚಾಲಕರಿಗೆ ರಾಜ್ಯದ ಆಟೋ ಚಾಲಕರ ಕಡೆಯಿಂದ ಒಂದು ಖಂಡನೆ ಅಂತ. ಯೂಟ್ಯೂಬರ್ಗಳ ಮೇಲೆ ನಡೆದಿರುವಂತಹ ಮಾರಣಾಂತಿಕ ಹಲ್ಲೆ ಪ್ರತಿಯೊಬ್ಬ ರಾಜ್ಯದ ಆಟೋ ಚಾಲಕ ಖಂಡಿಸ್ತಾನೆ.